ಹಲೋ ಎವ್ರಿವನ್, ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂಥ ಜೋಳದ ರೊಟ್ಟಿಯನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ಡೀಟೇಲಾಗಿ ನಿಮಗೆ ಈ recipe ನ ಶೇರ್ ಮಾಡ್ತಾ ಇದ್ದೀನಿ. ತಪ್ಪದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಮೊದಲನೇದಾಗಿ 2 ಗ್ಲಾಸಷ್ಟು ನೀರನ್ನು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಯೋಕ್ಕಿಡಬೇಕು. ಆ ನೀರು ಚೆನ್ನಾಗಿ ಕುದೀತಿರುವಾಗ ಮಾತ್ರ ಅದೇ ಗ್ಲಾಸಷ್ಟು, ಈಗ ತೋರಿಸ್ತಿರೋ ಗ್ಲಾಸಲ್ಲಿನೇ ನಾನು ನೀರು ಹಾಕ್ಕೊಂಡಿದ್ದೆ, ಅದೇ ಗ್ಲಾಸಷ್ಟು ಜೋಳದ ಹಿಟ್ಟನ್ನು 2ರಷ್ಟು ಗ್ಲಾಸಷ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಕಲಸಿ ಅದು ಸ್ವಲ್ಪ ತಣ್ಣಗಾದ ನಂತರ ಅದನ್ನು ಈ ಥರ ನಾವು ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ, ಇಲ್ಲ ಅಗಲವಾದ ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಅದನ್ನು ನೀಟಾಗಿ ನಾದ್ಕೊಳೋದ್ರಲ್ಲಿನೇ roti ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ನಮ್ಮ ಕೈಯಲ್ಲಿ ಹಿಡಿದಾಗ ಆಗಲೇ ಗೊತ್ತಾಗಬೇಕು ಹದ ಅದಕ್ಕೆ ಜಿಗಿಯಾಗಿ ಬಂದಿದೆ ಅಂತ. ಜಿಗಿ ಇದ್ದರೆ ಮಾತ್ರ roti ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಬಿಸಿ ನೀರು ಕೂಡ ಕೆಲವೊಬ್ಬರು ಬಿಸಿ ನೀರಿಗಷ್ಟೇ ಹಾಕೋತಾರೆ. ನೀರು ಚೆನ್ನಾಗಿ ಕುದಿಬೇಕು. ಕುದಿವಾಗ ನೀವು ಹಿಟ್ಟಾಗಿ ಕಲಿಸ್ಕೊಂಡು ಮುದ್ದೆ ಥರ ಮಾಡಿಕೊಂಡಾಗ roti ತುಂಬ ಸಾಫ್ಟಾಗಿ ಬರುತ್ತೆ. ಮಧ್ಯಾಹ್ನ ರಾತ್ರಿ ಇಟ್ಟರು ಕೂಡ ಅದಷ್ಟೇ ಸಾಫ್ಟಾಗಿರುತ್ತೆ. ಸೊ ಅದನ್ನ ಚೆನ್ನಾಗಿ ನಾದ್ಕೊಂಡ ನಂತರ ಈ ಥರ ಉಂಡೆಯಾಗಿ ಮಾಡಿಕೊಂಡು ಅದನ್ನ ಚೆನ್ನಾಗಿ ರೌಂಡ್ ಮಾಡಿಕೊಂಡು ಈ ಥರ ನಾವು ಹಿಟ್ಟು ಹಾಕ್ಕೊಂಡು ಅದನ್ನು ಲಟ್ಟಿಸ್ಬೇಕು ಚಪಾತಿ ಥರನೇ, ಇಲ್ಲ ತಟ್ಟಬಹುದು ಚೆನ್ನಾಗಿ. ಈಗ ನೀವು ಹೊಸದಾಗಿ ಕಲಿತಿದ್ದೀರ ಅಂತಂದರೆ ತಟ್ಟೋದು ಬೇಡ, ಈಸಿಯಾಗಿ ಇದೇ ಥರನೇ ಚಪಾತಿ ಥರನೇ ಲಟ್ಟಿಸಿ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಥರ ರೌಂಡಾಗಿ ಲಟ್ಸಿ ಆದ ನಂತರ ಹೆಂಚು ಮೇಲೆ ಈಗ ಹಾಕ್ಕೊಳ್ಬೇಕು. ಒಂದು ಕ್ಲೀನಾಗಿರೋ ಬಟ್ಟೆನ ನೀರಲ್ಲಿ ಅದ್ಬಿಟ್ಟು ಈ ಥರ roti ಮೇಲೆ ಇರೋಂಥ ಎಕ್ಸ್ಟ್ರಾ ಹಿಟ್ಟನ್ನು ತೆಗಿತಾ ಇದ್ದೀನಿ. ಆ ಥರ ಮಾಡಿದಾಗ roti ಸಾಫ್ಟಾಗಿ ಬರುತ್ತೆ. ಈ roti ಸಾಫ್ಟಾಗಿ ಎರಡು ಸೈಡ್ ಬೆಂದ ಮೇಲೆ ಇದು ರೆಡಿ ಆಗುತ್ತೆ. ಸೊ ನಾನು ಇದ್ರ ಜೊತೆಗೆ ಎಣ್ಣೆ ಬದನೆಕಾಯಿನ ಮಾಡಿದ್ದೀನಿ. ಈ ಎಣ್ಣೆ ಬದನೆಕಾಯಿನ recipe ಆಲ್ರೆಡಿ ನನ್ನ ಚಾನಲಲ್ಲಿದೆ. ಸೊ ಆ ವಿಡಿಯೋನ ನೀವು ನೋಡ್ಕೊಳ್ಳಿ ರೆಫರೆನ್ಸ್ಗೆ. ಇನ್ನು ಮುಂದೆ ಹೆಚ್ಚಿನ ವೀಡಿಯೋಗಳು ನನ್ನ ಚಾನಲಲ್ಲಿ ಬರುತ್ತೆ. ಇದೇ ಥರ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ. Thank you so much for watching.